ಪ್ರಿಯ ಸ್ನೇಹಿತರೆ, ಈ ಸೃಷ್ಟಿಯಲ್ಲಿ ಮನುಷ್ಯನಿಂದ ಭೇದಿಸಲು ಸಾಧ್ಯವಾಗದೇ ಇರುವ ಅನೇಕ ವಿಷಯಗಳನ್ನು ಪ್ರಕೃತಿ ತನ್ನ ಒಡಲಿನಲ್ಲಿ ಅಡಗಿಸಿಕೊಂಡಿದೆ. ಶತಶತಮಾನಗಳಿಂದಲೂ ಭೇದಿಸಲು ಆಗದ, ಬಗೆದಷ್ಟು ಮುಗಿಯದ, ಅರ್ಥ ಮಾಡಿಕೊಳ್ಳಲು ಆಗದ ವಿಸ್ಮಯಕಾರಿ ಸಂಗತಿಗಳು ಇಂದಿಗೂ ಈ ಭೂಮಿ ಮೇಲೆ ಜೀವಂತವಾಗಿವೆ. ಈ ವಿಸ್ಮಯಕಾರಿ ಸಂಗತಿಗಳು ಯಾವಾಗ, ಯಾವ ರೂಪದಲ್ಲಿ, ಯಾರ ಮುಖಾಂತರ ಈ ಪ್ರಪಂಚಕ್ಕೆ ಪರಿಚಯವಾಗುತ್ತದೆ ಎಂಬುದು ಕೌತುಕದ ವಿಷಯವಾಗಿದೆ. ಅಂತಹ ಅದೆಷ್ಟೋ ಅಚ್ಚರಿಯ ಸಂಗತಿಗಳನ್ನ ಆ ಒಂದು ಸ್ಥಳದಲ್ಲಿರುವ ಓರ್ವ ಸನ್ಯಾಸಿ ತನ್ನಲ್ಲಿರುವ ಅಗೋಚರ ಶಕ್ತಿಯ ಮೂಲಕ ಮನುಕುಲದ ಮಧ್ಯೆ ಇಂದಿಗೂ ಚಮತ್ಕಾರಗಳನ್ನ ಸೃಷ್ಟಿಸುತ್ತಲೇ ಇದ್ದಾರೆ. ಇವರ ಹೆಸರು ರಾಮನಗೌಡ ಬಸನಗೌಡ ಪಾಟೀಲ್. ಮೂಲತಃ ವಿಜಯಪುರ ಜಿಲ್ಲೆಯವರು. ಇವರು ಓರ್ವ ಗಂಡು ಮಗು ಹಾಗೂ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿರ್ತಾರೆ. ಆದರೆ ಮೊದಲನೆಯದ್ದು ಗಂಡು ಮಗುವೇ ಆದರೂ ಹುಟ್ಟುತ್ತಲೇ ಅಂಗವಿಕಲನಾಗಿ ಹುಟ್ಟುತ್ತಾನೆ. ಮಗ ಅಂಗವಿಕಲನಾದ ಕಾರಣ ಮೂರನೇದಾದರೂ ಗಂಡು ಮಗು ಬೇಕೇ ಬೇಕು ಅಂತ ಈ ಕ್ಷೇತ್ರಕ್ಕೆ ಬಂದು ತಮಗಾದ ಕಷ್ಟಗಳನ್ನೆಲ್ಲ ಆ ಸನ್ಯಾಸಿಯ ಬಳಿ ಹೇಳಿಕೊಳ್ತಾರೆ. ಆಗ ಆ ಸನ್ಯಾಸಿ, ಹೆದರಬೇಡಿ, ನೀವು ಅಂದುಕೊಂಡಂತೆ ನಿಮಗೆ ಮೂರನೆಯದು ಗಂಡು ಮಗುವೇ ಆಗುತ್ತದೆ ಎಂದು ವಚನವನ್ನು ನೀಡ್ತಾರೆ. ಅಚ್ಚರಿ ಎಂಬಂತೆ ಆ ಸನ್ಯಾಸಿ ನುಡಿದ ಮಾತಿನಂತೆ ಇವರಿಗೆ ಮೂರನೆಯದು ಗಂಡು ಮಗುವೇ ಆಗತ್ತೆ. ಅಂದಿನಿಂದ ಇವರು ಮತ್ತು ಇವರ ಕುಟುಂಬ ಈ ಕ್ಷೇತ್ರಕ್ಕೆ ತಪ್ಪದೆ ಆಗಾಗ ಭೇಟಿ ನೀಡುತ್ತಾ ಇದ್ದಾರೆ.
ನಾನು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಗಣವಲ್ಗ ಗ್ರಾಮದವನಾದ ರಾಮನಗೌಡ ಬಸನಗೌಡ ಪಾಟೀಲ್. ನನಗೆ ಫಸ್ಟ್ನೇ ಮಗು ಅಂಗವಿಕಲವಾಗಿ ಹುಟ್ಟಿತು. ಎರಡನೇದು ಒಂದು ಹುಡುಗಿ ಹುಟ್ಟಿತು. ಮೂರು ಸೀಸರ್, ಎರಡು ಸೀಸರ್ ಆಗೋದರಿಂದ ಮೂರನೇದು ನನಗೆ ಮೊದಲನೇದವ ಅಂಗವಿಕಲ ಆಗಿದ್ದರಿಂದ ನನಗೆ ಗಂಡು ಮಗುನೇ ಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಾನು ಯಾವುದೇ ಆಸ್ಪತ್ರೆಗೆ ಹೋಗದೆ ನೇರವಾಗಿ ಗುರುಗಳ ಹತ್ರ ಬಂದಾಗ, ಹಿಂಗ್ರಿ ಬುದ್ಧಿ, ನನ್ನ ಮೊದಲನೇದು ಗಂಡು ಹುಡುಗ ಅಂಗವಿಕಲ ಆಗ್ಯಾನ, ಅದಕ್ಕೆ ನನಗೆ ಈಗ ಮೂರನೇದು ನನಗೆ ಗಂಡು ಮಗುನೇ ಬೇಕು ಎಂದು ಕೇಳಿಕೊಂಡಾಗ ಆಗ ಗುರುಗಳ ಆಶೀರ್ವಾದ ಐತಿ ಅಂಥೇಳಿ ನನಗೆ ಭರವಸೆ ಕೊಟ್ಟರು. ಅದ ಮುಂದೆ ಆ ಗಂಡು ಮೂರನೇದು ಗಂಡು ಮಗುವಾಗಿ ಜನಿಸಿ, ಹೀಗೆ ಅವರು ಸಾಮಾನ್ಯದವರಲ್ಲ, ಅವರಲ್ಲಿ ದಿವ್ಯ ಶಕ್ತಿ ಇದೆ, ತ್ರಿಕಾಲ ಜ್ಞಾನಿಗಳಾಗಿದ್ದಾರೆ. ಅವರು ಹಿಂದೆ ಆದಂಥ ವಿಷಯಗಳು ಮತ್ತು ಸದ್ಯದು ಮತ್ತು ಮುಂದಿಂದು ಹೀಗೆ ಅವರದು ಸಾಧನೆ ಮತ್ತು ಒಂದು ಶಕ್ತಿ ಅತಿ. ನಾನು karnataka ದಲ್ಲಿ ನಾನು ಎಲ್ಲೇ ಎಲ್ಲಿ ಬೇಕಾದಲ್ಲಿ ಸ್ವಾಮಿಗಳ ಹತ್ರ ಹೋಗಿನಿ, ಇಂಥ ಶಕ್ತಿ ನನಗೆ ಕಂಡು ಬಂದಿಲ್ಲ.
ಇವರು ವಿಜಯಕುಮಾರಿ, ಮೂಲತಃ tumakuru ಜಿಲ್ಲೆಯ ಸಿಂದೇನಹಳ್ಳಿಯವರು.
ಇವರಿಗೆ ಇವರ ಚಿಕ್ಕ ಮಗಳ ಡೆಲಿವರಿ ಸಮಯದಲ್ಲಿ ಆರೋಗ್ಯದಲ್ಲಿ ಏರುಪೇರಾದ ಕಾರಣ ವೈದ್ಯರು ನೀವು ಉಳಿಯೋದಿಲ್ಲ ಅಂತ ಹೇಳ್ತಾರೆ. ಆಗ ಇವರು ಮತ್ತು ಇವರ ಕುಟುಂಬದವರೆಲ್ಲ ಕಂಗಾಲಾಗಿ ಹೋಗ್ತಾರೆ. ಅದೇ ಸಮಯದಲ್ಲಿ ಇವರ ಪರಿಚಯಸ್ಥರೊಬ್ಬರಿಂದ ಈ ಕ್ಷೇತ್ರದಲ್ಲಿ ನಡೆಯುವ ಪವಾಡಗಳ ಬಗ್ಗೆ ತಿಳಿಯುತ್ತದೆ. ಆಗ ಈ ಕ್ಷೇತ್ರದಲ್ಲಿ ಪವಾಡಗಳನ್ನ ಸೃಷ್ಟಿಸುತ್ತಿರುವ ಆ ಸನ್ಯಾಸಿ ಬಳಿ ಇವರನ್ನ ಕರೆದುಕೊಂಡು ಬಂದು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ತಾರೆ. ಆಗ ಆ ಸನ್ಯಾಸಿ ಅವರಿಗಿದ್ದ ಸಮಸ್ಯೆ ಬಗ್ಗೆ ದಿವ್ಯ ದೃಷ್ಟಿಯಿಂದ ಆಲಿಸಿ ನಂತರ ಇವರಿಗೆ ಆಶೀರ್ವದಿಸಿ ನಿಮ್ಗೇನೂ ಆಗುವುದಿಲ್ಲ, ನೀವು ಬದುಕುತ್ತೀರಾ ಅಂತ ಹೇಳ್ತಾರೆ. ಇವರು ಕೊಟ್ಟ ಆಶೀರ್ವಚನದಂತೆ ವಿಜಯಕುಮಾರಿ ಅವರು ಮತ್ತು ಇವರ ಮಗಳು ಇಬ್ಬರೂ ಆರೋಗ್ಯವಾಗಿ ಬದುಕಿ ಬರ್ತಾರೆ.
ನನಗೆ ಚಿಕ್ಕ ಮಗಳು ಡೆಲಿವರಿ ಟೈಮಲ್ಲಿ ಉಳ್ಕೊಳ್ಳಲ್ಲ ಅಂತಲೇ ಡಾಕ್ಟ್ರ್ ಹೇಳಿದರು. ಅಂಥ ಟೈಮಲ್ಲೂ ಸಹಿತ ಸ್ವಾಮೀಜಿಯವರು ಆಶೀರ್ವಾದ ಮಾಡಿದರು, ಏನಾಗಲ್ಲ ಉಳ್ಕೊಂತೀರ ಅಂತ ಹೇಳಿ. ಅವತ್ತೇನು ಪವಾಡ ಆಯಿತು ಏನೋ ಗೊತ್ತಿಲ್ಲ, ಡಾಕ್ಟ್ರು ಹೇಳಿದ್ರು ಉಳಿಯಲ್ಲ ಅಂತ, ಆದರೂ ಸ್ವಾಮೀಜಿಯವ್ರ ಮಾತು ನಿಜ ಆಯಿತು, ಉಳ್ಕೊಂಬಂದ್ವಿ. ಅವತ್ತಿಂದ ಇವತ್ತಿನವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆರೋಗ್ಯ ಚೆನ್ನಾಗಿದೆ. ನನಗೆ ಜೀವ ಜೀವನ ಎಲ್ಲ ಕೊಟ್ಟಿದ್ದಾರೆ. ಯಾಕೆಂದರೆ ಅವ್ರ ಸೇವೆ ಮಾಡಬೇಕು ಅಂತಲೇ ಅವ್ರ ಸಂಸ್ಥೆಯಲ್ಲಿ ಸೇರಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಹಾಗಾಗಿ ನಮಗೆಲ್ಲ ಒಳ್ಳೇದಾಗ್ತಾಯಿದೆ, ನಂಬಿದ್ದೀವಿ. ಪ್ರತಿ ಅಮಾವಾಸ್ಯೆ ಪೂಜೆಗೂ ಬಂದು ಹೋಗ್ತೀವಿ. ಇವ್ರು ಏನು ಹೇಳ್ತಾರೆ ಅದೇ ನಾವು ಮಾಡೋದು. ಇವ್ರನ್ನ ಬಿಟ್ಟು ಯಾವತ್ತೂ ಮುಂದುವರೆದು ಯಾವುದೇ ಕೆಲಸ ಮಾಡಿಲ್ಲ. ಹಾಗಾಗಿ ಸ್ವಾಮೀಜಿಯವ್ರ ಪವಾಡನೇ ಸರಿ. ನಂಬಿದವ್ರಿಗೆ ಒಳ್ಳೇದಾಗಿದೆ, ಯಾವತ್ತೂ ಕೈ ಬಿಟ್ಟಿಲ್ಲ.
ಇವರಷ್ಟೇ ಅಲ್ಲ, ಇವರಂತೆ ಸಾವಿರಾರು ಜನರ ಕಷ್ಟಗಳನ್ನ ಪರಿಹಾರ ಮಾಡುತ್ತಾ ಪವಾಡಗಳನ್ನ ಸೃಷ್ಟಿಸುತ್ತಾ ಇರುವ ಆ ಕ್ಷೇತ್ರ ಯಾವುದು, ಇಷ್ಟೆಲ್ಲ ಅಚ್ಚರಿಗಳಿಗೆ ಕಾರಣವಾದ ಸನ್ಯಾಸಿಯಾದ್ರೂ ಯಾರು ಅಂತ ನೋಡೋದಾದ್ರೆ ಕಾಡುಸಿದ್ದೇಶ್ವರ ಮಠದ ಮಠಾಧೀಶರಾದ ಶ್ರೀ ಕರಿವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಮಹಾಸ್ವಾಮಿಗಳು. ನೋಡಲು ಸಾಮಾನ್ಯ ಸನ್ಯಾಸಿಯಂತೆ ಕಂಡರೂ ದೈವ ಸ್ವರೂಪವನ್ನು ಹೊಂದಿರುವ ಶಿವಯೋಗೇಶ್ವರ ಮಹಾಸ್ವಾಮಿಗಳ ಪವಾಡಗಳು ಒಂದಲ್ಲ ಎರಡಲ್ಲ. ಇವರ ಪವಾಡಗಳನ್ನು ಅರಿತ ಈ ಕ್ಷೇತ್ರದ ಭಕ್ತರು ಪ್ರೀತಿಯಿಂದ ಈ ಕ್ಷೇತ್ರಕ್ಕೆ Ajjayana Matta ಅಂತಾನೂ ಕರೀತಾರೆ.
ಗುರುಗಳು ವಿಶೇಷವಾದ ಪೂಜೆ ಇದೆ, ಅವರಲ್ಲಿ ಪವಾಡ ಇದೆ. ಅವರು ನೋಡೋದಕ್ಕೆ ಒಂದು ರೀತಿ ಈ ಪೂಜೆ ಪುನಸ್ಕಾರಗಳು ನಡೀತಂಥ ಸಂದರ್ಭದಲ್ಲಿ ದೇವ್ರನ್ನ ನೋಡಿದಷ್ಟು ಸಂತೋಷ. ಹಿರಿಯ ಅವರು ಗುರುಗಳಾದಂತಹ ನಮ್ಮ ವೀರ ಗಂಗಾಧರ ಅಜ್ಜ ಯಾರೇನಿದ್ರು ಅವರ ಪ್ರತಿರೂಪದಲ್ಲೇ ಕಾಣ್ತಾರೆ. ಅವ್ರು ನಡಿಬೇಕಾದ್ರೆ, ಹೋಗಬೇಕಾದ್ರೆ, ಬರಬೇಕಾದ್ರೆ ಅವರು ಕಾಣ್ತಕ್ಕಂತಹ ದೇವರಾಗಿ ಅವರು ದರ್ಶನ ಕೊಡ್ತಾರೆ. ನನ್ನ ಒಂದು ಅನಿಸಿಕೆ ಪ್ರಕಾರ ಸುಮಾರು ಒಂದು 10,000 ಜನ ಮಕ್ಕಳು ಇಲ್ಲದಂತಹ ದಂಪತಿಗಳು ಈ ಮಠದಲ್ಲಿ ಗುರುಗಳು ಪೂಜೆ ಮಾಡಿಸಿದಂಥ ಸಂದರ್ಭದಲ್ಲಿ ಅವ್ರಿಗೆ ವಂಶೋದ್ಧಾರ ಆಗಿದೆ, ವಂಶ ಬೆಳೆದಿದೆ ಅವ್ರದ್ದು. ಆಮೇಲೆ ಮದುವೆ ಆಗದಿರ್ತಕ್ಕಂತಹ ಹೆಣ್ಣು ಮಕ್ಕಳು ಇಲ್ಲೇ ಮಾಡ್ತಕ್ಕಂಥ ಪೂಜೆಯಿಂದ ಸಾವಿರಾರು ಹೆಣ್ಣು ಮಕ್ಕಳಿಗೆ ಮದುವೆ ಆಗಿದೆ. ಸುಮಾರು ಬಡ ಕುಟುಂಬಗಳು ಇವತ್ತು ಶ್ರೀಮಂತರಾಗಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಮಠ ಸಾಮಾನ್ಯ ಭಕ್ತನಾಗಿ ಬಾ, ಶ್ರೀಮಂತನಾಗಿ ಬೆಳಿ ಅಂತ ಆಶೀರ್ವಾದ ಮಾಡ್ತಾರೆ. ನಮ್ಮ ಮಠದ ವೈಶಿಷ್ಟ್ಯ, ನಮ್ಮ ಜಯರದು.
ಸರಿಸುಮಾರು 600 ವರ್ಷದ ಇತಿಹಾಸವಿರುವ ಈ ಅಜ್ಜಯ್ಯನ ಮಠಕ್ಕೆ ಬರೀ ಜನಸಾಮಾನ್ಯರಷ್ಟೇ ಅಲ್ಲದೆ ಸುಪ್ರಸಿದ್ಧ ಚಲನಚಿತ್ರ ನಟರುಗಳು ಹಾಗೂ ಜಗತ್ಪ್ರಸಿದ್ಧ ರಾಜಕಾರಣಿಗಳಾದ DK Shivakumar, BS Yediyurappa, V Somanna, Chaluvarayaswamy, Jagadish Shettar, Veerappa Moily, SM Krishna ಅವರಂತಹ ಘಟಾನುಘಟಿ ರಾಜಕಾರಣಿಗಳು ಕೂಡ ಈ ಕ್ಷೇತ್ರದ ಪವಾಡಗಳಿಗೆ ಸಾಕ್ಷಿಯಾಗಿದ್ದಾರೆ. ಅದರಲ್ಲೂ karnataka ದ ಈಗಿನ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ತಮಗೆ ರಾಜಕೀಯವಾಗಿ ಅಥವಾ ವೈಯಕ್ತಿಕವಾಗಿ ಏನೇ ಕಷ್ಟಗಳು ಎದುರಾದರೂ ಸಹ ಎಂದಿಗೂ ಶ್ರೀ ಕ್ಷೇತ್ರ ಅಜ್ಜಯ್ಯನ ಮಠಕ್ಕೆ ಭೇಟಿ ಕೊಟ್ಟು ಗುರುಗಳು ಹೇಳಿದ ಮಾತನ್ನು ಮೀರದೆ ಮಠಕ್ಕೆ ನಡೆದುಕೊಂಡು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಿದ್ದಾರೆ.
ಒಂದು ರಾಜಕೀಯ ಮುತ್ಸದ್ದಿಗಳೆಲ್ಲ ಬರೆದು ಹೋಗ್ತಕ್ಕಂಥ ಸನ್ನಿವೇಶ ವಿಶೇಷವಾಗಿರ್ತಕ್ಕಂಥದ್ದು. D K Shivakumar ಆಗ್ಬೋದು, ಚಲುವರಾಯ ಸ್ವಾಮಿ ಆಗ್ಬೋದು, ವಿ ಸೋಮಣ್ಣನವರಾಗ್ಬೋದು, maharashtra ದ vilasraodeshmukh ಅವರು ಕೂಡ ಈ ಮಠದ ಆಶೀರ್ವಾದ ಪಡೆದಿರ್ತಕ್ಕಂಥವ್ರು. ನಮ್ಮ ದೇವೇಗೌಡರು, ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು, ಎಲ್ಲ ರಾಜಕೀಯ ಮುತ್ಸದ್ದಿಗಳಂದ್ರೆ ನಮ್ಮಲ್ಲಿರ್ತ Congress ನವರಾಗ್ಬೋದು, ದಳದವರಾಗ್ಬೋದು ಮತ್ತು BJPಯವರಾಗ್ಬೋದು, ಎಲ್ಲರೂ ಮಠದ ಮಕ್ಕಳೇ. ಅವರೆಲ್ಲರೂ ಬಂದಾಗ ಒಂದೇ ಪಂಕ್ತಿಯಲ್ಲಿ, ಒಂದೇ ಸ್ಥಾನದಲ್ಲಿ, ಗುರುಗಳ ಸಾನ್ನಿಧ್ಯದಲ್ಲಿ ಮಠದ ಮಕ್ಕಳಾಗಿ ಆಶೀರ್ವಾದ ಪಡ್ಕೊಂಡು ನಡ್ಕೊಂಬರ್ತಕ್ಕಂಥವ್ರಾಗಿದ್ದಾರೆ.
ಈ ಕ್ಷೇತ್ರದ ಪವಾಡಗಳು ಬರೀ karnataka ಕ್ಕಷ್ಟೇ ಸೀಮಿತವಾಗಿಲ್ಲದೆ ನೆರೆ ರಾಜ್ಯವಾದ maharashtra ದ ಮಾಜಿ ಮುಖ್ಯಮಂತ್ರಿಗಳಾದ vilasraodeshmukh ಅವರು ಸಹ 2008ರಲ್ಲಿ ಅವರಿಗೆ ಆದ ರಾಜಕೀಯ ವ್ಯತ್ಯಾಸಕ್ಕಾಗಿ ಶ್ರೀಮಠಕ್ಕೆ ಭೇಟಿ ನೀಡುತ್ತಾರೆ. ಗುರುಗಳು ನೀಡಿದ ಆಶೀರ್ವಾದದಿಂದ ಅವರ ರಾಜಕೀಯ ಸಂಕಷ್ಟಗಳು ದೂರ ಆಗಿದ್ದಂಥ ಉದಾಹರಣೆಯೂ ಇದೆ. ಅಷ್ಟಕ್ಕೂ ಇಷ್ಟೆಲ್ಲ ಅಚ್ಚರಿಗಳನ್ನು ಸೃಷ್ಟಿಸಿ ಶ್ರೀಗಳ ಶಕ್ತಿಯಾಗಿ ಅವರ ಹಿಂದೆ ನಿಂತು ಸಹಸ್ರಾರು ಜನರ ಕಷ್ಟಗಳನ್ನು ದೂರ ಮಾಡಲು ಸಹಾಯ ಮಾಡ್ತಾ ಇರುವ ಆ ಅಗೋಚರ ಶಕ್ತಿಯಾದರೂ ಯಾವುದು ಅಂತ ನೋಡೋದಾದ್ರೆ ಅದುವೇ ಶ್ರೀ ಕಾಡುಸಿದ್ದೇಶ್ವರ ಸ್ವಾಮಿಯವರು.
ಮಹಾನ್ ತಪಸ್ವಿ ಕಾಡು ಸಿದ್ದೇಶ್ವರರು ನೆಲೆಸಿರುವ ಈ ಕ್ಷೇತ್ರದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಒಂದು ಅಚ್ಚರಿಯ ಸಂಗತಿ ನಡೆಯುತ್ತೆ. ಅದುವೇ ಕಟ್ಲುಕಾಯಿ ಶಾಸ್ತ್ರ. ಹೌದು, ಕಷ್ಟಗಳನ್ನು ಹೇಳಿಕೊಂಡು ಇಲ್ಲಿಗೆ ಬರುವ ಭಕ್ತರಿಗೆ ತೆಂಗಿನಕಾಯಿಯ ಆಕಾರವನ್ನು ನೋಡಿ ಭಕ್ತರ ಕೆಲಸ ಆಗುತ್ತದಾ ಇಲ್ಲವಾ ಅಂತ ಹೇಳ್ತಾರೆ. ನಂತರ ಆ ತೆಂಗಿನಕಾಯಿಯನ್ನ ಭಕ್ತರಿಗೆ ಆಶೀರ್ವಾದವಾಗಿ ನೀಡ್ತಾರೆ. ಅದನ್ನು ಅವರು ಹೇಳಿದ ಬಣ್ಣದ ಬಟ್ಟೆಯಿಂದ ಮನೆಗೆ ಅಥವಾ ಅಂಗಡಿಗೆ ಕಟ್ಟಿದರೆ ಅವರು ನುಡಿದ ಭವಿಷ್ಯದಂತೆಯೇ ನಡೆಯುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ.
ನಾನು ವರಪ್ರಸಾದ್ ಅಂತ ಕೊಡ್ಲಿಪೇಟೆಯವನು, ಕೊಡಗು ಜಿಲ್ಲೆ. ನಾನು ಈ ಸ್ವಾಮಿಗಳ ಹತ್ರ ನಡ್ಕೊಳ್ಳೋಕ್ಕೆ ಶುರುವಾಗಿ 36 ವರ್ಷದಿಂದ ಬರ್ತಾಯಿದ್ದೀನಿ. ನನಗೆ ಏನಾಗಿದೆ ಅಂತ ಹೇಳೋಕ್ಕೆ ಬಾಯೇ ಇಲ್ಲ. ಏಕೆಂದರೆ ಅವ್ರ ಮುಖ ನೋಡಿ ನನ್ನನ್ನು ತುಂಬ ಮುಂದೆ ತಂದಿದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು ಎಲ್ಲ ವಿಷಯಗಳಲ್ಲೂ. ಏಕೆ ಒಂದೊಂದು ಸತಿ ನನ್ನ ಬರೀ ತಟ್ಟೆಲಿ ನನ್ನ ಮುಖ ನೋಡಿ, ನನ್ನ ಜೋಬಲ್ಲಿ 100 ರೂಪಾಯಿ ಇತ್ತಿಲ್ಲ, ನೀನು ಒಂದು ಬಿಲ್ಡಿಂಗ್ ಕಟ್ತೀಯಾ ಅಂದರು. ನಂತು ದುಡ್ಡೇ ಇಲ್ಲ, ಬಿಲ್ಡಿಂಗ್ ಹೆಂಗೆ ಕಟ್ಟಲಿ ಬುದ್ಧಿ ಅಂತ ನಾನು ತಮಾಷೆ ಮಾಡೋ ಹೊತ್ತಿಗೆ, ನೀನು ಹೋಗಪ್ಪ ನಾನು ನೋಡ್ಕೊತೀನಿ ಅಂದರು. ಅವರ ಮಾತು ಮತ್ತು ಆಶೀರ್ವಾದದಿಂದ 2 ವರ್ಷದಲ್ಲಿ 93, 94, 18 ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಟ್ತೆ. ಅಂಥ ಒಂದು ದೊಡ್ಡ ಆಶೀರ್ವಾದ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸ್ವಾಮಿಗಳು ಏನು ನುಡಿತಾರೆ ಅದು ಖಂಡಿತ ಆಗುತ್ತೆ. ನಾನು ಒಬ್ಬ ಅಂತಲ್ಲ, ಇಲ್ಲಿಗೆ ತುಂಬ ಜನ ಬರ್ತಾಯಿದ್ದೀವಿ. ಎಲ್ಲರೂ ಬನ್ನಿ. ಇಲ್ಲಿ ಇವತ್ತು ಕಮ್ಮಿ ಇದ್ದಾರೆ ಮಂಗಳವಾರ ಆದ್ದರಿಂದ. ಶನಿವಾರ ಭಾನುವಾರ ಆದರೆ ಇಲ್ಲಿ ತುಂಬ ಜನ ಇರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಟ್ಲೆಕಾಯಿ ಕೊಡುವ ಉದ್ದೇಶ ಬಿಳಿ ಬಟ್ಟೆಲಿ ಹಾಕಿ ಕಟ್ಟಿದ್ರೆ ಮನೆಗೆ ಒಳ್ಳೆಯದು ಅಂತ, ದುಷ್ಟಶಕ್ತಿಗಳೇ ಆಗಲಿ ಮನೇಲಿ ತಾಪತ್ರಯಗಳಾಗಲಿ ಹೋಗ್ತವೆ ಅಂತ. ಅದನ್ನೇ ಕೆಂಪು ಬಟ್ಟೆ ಕಟ್ಟಿ ಅಂಗಡಿಗೆ ಕಟ್ಟಿದ್ರೆ, ಮೊಸರನ್ನ ಎಡೆ ಮಾಡಿದ್ರೆ ಅಂಗಡಿ ಅಭಿವೃದ್ಧಿ ಆಗುತ್ತೆ ಅಂತ ಕಟ್ಲೆಕಾಯಿ ತಗೊಂಡೋಗ್ತಾರೆ. ಈ ಕಟ್ಲೆಕಾಯಿಗೆ 4.5 ತಿಂಗಳು 5 ತಿಂಗಳು ಅದಕ್ಕೆ ಬೆಲೆ ಇರ್ತದೆ, ಅಂದರೆ ಶಕ್ತಿ ಇರ್ತಿದೆ. ಇದರಲ್ಲಿ ನೀರು ಖಾಲಿ ಆದಮೇಲೆ ಈ ಕಟ್ಲೆಕಾಯಿನ ಜಲಕ್ಕೆ ಬಿಟ್ಟು ಬೇರೆ ಕಟ್ಲೆಕಾಯಿ ತಗೊಂಡೋಗೋದು ವಾಡಿಕೆ.
ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಪ್ರತಿ ಅಮಾವಾಸ್ಯೆಯಂದು ನಡೆಯುವ ಇಷ್ಟಲಿಂಗ ಪೂಜೆ ಹಾಗೂ ಕಾಡು ಸಿದ್ದೇಶ್ವರರ ಗದ್ದುಗೆ ಪೂಜೆಯನ್ನು ನೋಡಲು ಎರಡು ಕಣ್ಣು ಸಾಲದು. ಅಷ್ಟಕ್ಕೂ ಪವಾಡಗಳನ್ನು ಸೃಷ್ಟಿಸಿ ಮನುಕುಲವೇ ಅಚ್ಚರಿ ಪಡುವಂತೆ ಮಾಡುತ್ತಿರುವ ಕಾಡು ಸಿದ್ದೇಶ್ವರರು ಈ ಕ್ಷೇತ್ರಕ್ಕೆ ಬಂದು ನೆಲೆಸಿರುವುದರ ಹಿಂದೆ ಒಂದು ರೋಚಕ ಕಥೆ ಇದೆ.
ಈ ಒಂದು ಮಠದ ಸ್ಥಾಪನೆಯ ವಿಚಾರ ಚಿಂತನೆಯನ್ನು ಗಮನಿಸಿದಾಗ tumakuru ಸೋಮೆಕಟ್ಟಿ ಮಠದಿಂದ ಕರಿಬ ಸ್ವಾಮಿಗಳು ಕಾಡಸಿದ್ದೇಶ್ವರರು ಪಾದ ಪಥಚಲನವನ್ನು ಮಾಡಿಕೊಂಡು ಈ ಒಂದು ಕಾಡಸಿದ್ದೇಶ್ವರ ಮಠಕ್ಕೆ ಬಂದಾಗ ಅವರು ಯಾವಾಗಲೂ ತಪೋನಿಧಿಗಳು, ಅನುಷ್ಠಾನ ಮೂರ್ತಿಗಳಾಗಿರುವವರು. ಈ ಒಂದು ಕ್ಷೇತ್ರದಲ್ಲಿ ಬಂದಾಗ ತುಂಬ ಬೆಂಗಾಡಿರ್ತಕ್ಕಂಥದ್ದು, ಅಲ್ಲಿ ಒಂದು ಗವಿ ಅಂತ ಇರ್ತಕ್ಕಂಥದ್ದು ಇವತ್ತು ಕೂಡ ಇದೆ. ಆ ಗವಿಯಲ್ಲಿ ನಮ್ಮ ಗುರುಗಳ ಅನುಷ್ಠಾನಕ್ಕೆ ಕುಂತಿದ್ರು ಅಂತ. ಆ ಸಂದರ್ಭದಲ್ಲಿ ಈ ಒಂದು ಮುದಿಯಪ್ಪ ನಾಯಕನ ಕಾಲದಲ್ಲಿ ಈ ಯುಗಾದಿ ಹಬ್ಬದಲ್ಲಿ ರಾಜಮನೆತನದವರು ಒಂದು ಸಂಚಾರ ಮಾಡ್ಕೊಂಡು ಬಂದು ಅದು ಒಂದು ಹೊಸದ ಪದ್ಧತಿ ಅವರಲ್ಲಿರ್ತಕ್ಕಂಥ ಯುಗಾದಿ ದಿವಸ ಅವರೊಂದು ಅಡ್ಡಾಡಿ ಪ್ರಾಣಿಗಳನ್ನು ನೋಡಿ ಆ ಒಂದು ವ್ಯವಸ್ಥೆಯನ್ನು ಗಮನಿಸ್ಕೊಳ್ತದ್ದು, ಬೇಟೆ ಆಡ್ತಕ್ಕಂಥ ಸಂದರ್ಭ ಇತ್ತು ಅಂತಕ್ಕಂಥದ್ದು ಹೇಳ್ತಾರೆ. ಆ ಒಂದು ಸಂದರ್ಭ ಮುದಿಯಪ್ಪ ನಾಯಕರು ಇಲ್ಲಿಗೆ ಬಂದಾಗ ಗವಿಯಲ್ಲಿ ಕರಡಿ ಇದೆ ಅಂತಕ್ಕಂಥ ಸನ್ನಿವೇಶವನ್ನು ಇಟ್ಕೊಂಡು ಅವನು ಬಾಣ ಪ್ರಯೋಗವನ್ನು ಮಾಡ್ತಾನೆ. ಅದು ಅನುಷ್ಠಾನ ಮೂರ್ತಿಗಳಾಗಿರ್ತಕ್ಕಂಥ ಪೂಜ್ಯರು ಎದೆಗೆ ನಾಟುತ್ತೆ. ಆ ಪ್ರಾಣಿಯನ್ನು ಹೊಡೆದನೆಲ್ಲ ಅಂಥೇಳಿ ಅವರು ಹೊರಗೆ ಕುಂಡಿರ್ತಾರೆ. ಅದು ಏನೋ ಹೆಚ್ಚು ಕಮ್ಮಿ ಆಗೈತೆ ಅಂತಕ್ಕಂಥ ನೋಡಿದಾಗ ಪೂಜ್ಯರು ಹೊರಗೆ ಎದ್ದು ಬರ್ತಾರೆ. ಆ ಒಂದು ಬಾಣವನ್ನು ತೆಗೆದು ಅವನ ಕೈಗೆ ಕೊಟ್ಟು, ನೋಡಪ್ಪ, ನಿನ್ನ ಭ್ರಮೆಯಾಗಿರ್ತಕ್ಕಂಥದ್ದು, ನಾವು ತಪೋನಿಧಿಗಳಾಗಿಲ್ಲ ಅನುಷ್ಠಾನ ಮಾಡ್ತಿದ್ವಿ, ನೀನು ಮಾಡಿದ್ದು ಅಂಥೇಳಿ. ಆವಾಗ ಆ ಮುದಿಯಪ್ಪ ನಾಯಕರಿಗೂ ಕ್ಷಮಾಪಣೆಯನ್ನು ಕೇಳಿ ಗುರುಗಳ ಸಾನ್ನಿಧ್ಯದಲ್ಲಿ ನಾನು ತಪ್ಪು ಮಾಡಿದ್ದೇನೆ ಬುದ್ಧಿದೇವರೇ, ಕರಡಿ ಅಂತ ಭ್ರಮಣೆ ಬಂದು ನಾನು ಮಾಡಿರ್ತಕ್ಕಂಥದ್ದು, ತಾವು ಕ್ಷಮೆ ಮಾಡಬೇಕು, ಆಶೀರ್ವಾದ ದಯಪಾಲಿಸ್ಬೇಕು ಅಂದರು. ಅವತ್ತು ಈ ಕಾಡಸಿದ್ದೇಶ್ವರ ಮಠವನ್ನು ಕಟ್ಟಡ ಮಾಡಿದರು ಅಂತಕ್ಕಂಥ ಇತಿಹಾಸ ನಾವು ಕೇಳಿ ಬರ್ತಕ್ಕಂಥದ್ದು.
ಇಂದಿಗೂ ಪವಾಡಗಳು ನಡೆಯುತ್ತಿರುವ ಕಾಡು ಸಿದ್ದೇಶ್ವರ ಸ್ವಾಮಿ ಮಠದಲ್ಲಿ ಇಂದಿಗೆ 20 ಜನ ಕಾಡು ಸಿದ್ದೇಶ್ವರರ ಶಿಷ್ಯಂದಿರಾಗಿದ್ದು ಅವರಿಂದ ಶಕ್ತಿಯನ್ನು ಪಡೆದು ಪವಾಡಗಳನ್ನು ಸೃಷ್ಟಿಸಿದ್ದಾರೆ. ಸದ್ಯ ಈಗಿರುವ ಶ್ರೀಗಳು 21ನೆಯವರಾಗಿದ್ದು 1985ರಲ್ಲಿ ಪೀಠಾಧೀಶರಾಗಿ ಅಧಿಕಾರವನ್ನು ಸ್ವೀಕರಿಸಿಕೊಂಡು ಕಾಡು ಸಿದ್ದೇಶ್ವರನ ಸೇವಕರಾಗಿ ಇಲ್ಲಿಗೆ ಬರುವ ಭಕ್ತರ ಕಷ್ಟಗಳಿಗೆ ಪರಿಹಾರಗಳನ್ನು ನೀಡುತ್ತಿದ್ದಾರೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರು ಸಹ ಶ್ರೀಗಳು ಹೇಳಿದ ಮಾತನ್ನು ಮೀರದೆ ಕಾಡು ಸಿದ್ದೇಶ್ವರನ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಶ್ರೀಗಳು ಕಾಡು ಸಿದ್ದೇಶ್ವರ ಮಠದ ಜವಾಬ್ದಾರಿಯನ್ನ ತೆಗೆದುಕೊಂಡ ನಂತರ ಲೋಕ ಕಲ್ಯಾಣಾರ್ಥವಾಗಿ ಒಂದು ವಿದ್ಯಾಶಾಲೆ, ಗೋಶಾಲೆ, ಶ್ರೀಮಠಕ್ಕೆ ದೂರದ ಊರಿಂದ ಬರುವ ಭಕ್ತರು ಉಳಿದುಕೊಳ್ಳಲು ವಸತಿ ಗೃಹ, ಹೀಗೆ ಇನ್ನೂ ಅನೇಕ ರೀತಿಯ ಸಮಾಜಮುಖಿ ಕೆಲಸಗಳನ್ನು ಮಾಡುವುದಲ್ಲದೆ ಶ್ರೀಮಠದಲ್ಲಿ ಆನೆ, ಒಂಟೆ, ಕುದುರೆ, ಹಸು ಹೀಗೆ ನಾನಾ ರೀತಿಯ ಪ್ರಾಣಿಗಳನ್ನು ಕೂಡ ಆರೈಕೆ ಮಾಡ್ತಿದ್ದಾರೆ.
ನಾವು ಬಂದಾಗ ಇಲ್ಲೇನೂ ಇರಲಿಲ್ಲ, ಬರಾಕ ದಾರಿ ಇರಲಿಲ್ಲ, ಯಾರು ಬಂದ್ರೆ ಕುಂಡ್ರಾಕೂ ಆಶ್ರಯ ಇರಲಿಲ್ಲ. ಒಂದು ಈರಪ್ಪನ ಕಾಡಿನಾಗಿದ್ದಂಥ ಈ ಒಂದು ಮಠವಾಗಿರ್ತಕ್ಕಂಥದ್ದು. ನಾವು ಕೂಡ ಹಿರಿಯರ ಪ್ರಾರ್ಥನೆ ಮಾಡಿಕೊಂಡು ನನ್ನ ಒಂದು ಕ್ಷೇತ್ರದ ಬೆಳವಣಿಗೆಲಿರ್ತಕ್ಕಂಥದ್ದು ಮುಕ್ತಿ ಮಂದಿರ ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯ ನಿಗ್ರಹ ಅನುಗ್ರಹ ಸಮರ್ಥರಾಗಿರ್ತಕ್ಕಂಥ ಬಾಳೆಹೊನ್ನಿನ ಜಗದ್ಗುರವರು ಆ ಗಂಗಾಧರ ಶಿವಾಚಾರ್ಯ 18 ವರ್ಷ ನಾವು ಸೇವೆಗೈಕೊಂಡು ಬಂದವರು. ಅವರ ನಂತರ ಲಿಂಗೈಕ್ಯರಾದ ನಂತರ ರುದ್ರಮುನಿ ಶಿವಾಚಾರ್ಯರು ಈ ಕ್ಷೇತ್ರಕ್ಕೆ ನಮ್ಮನ್ನು ಆಶೀರ್ವಾದ ಮಾಡಿ ದಯಪಾಲಿಸಿದರು. ಇಲ್ಲಿ ಬಂದ ಮೇಲಿಂದ ಒಂದು ವಿದ್ಯಾಸಂಸ್ಥೆಯನ್ನು ಮಾಡಿದ್ದೀವಿ ಮತ್ತು ಪಾಠಶಾಲೆ ಮಾಡಿದ್ದೀವಿ, ಬಡ ವಿದ್ಯಾರ್ಥಿಗಳಿದ್ದಾರೆ, ಗೋಶಾಲೆ ಮಾಡಿದ್ದೀವಿ, ಮತ್ತು ಅಶ್ವ ಆನೆ ಇದೆ, ಕುದುರೆ ಇದೆ, ಒಂಟಿ ಕೂಡ ಇರ್ತಕ್ಕಂಥದ್ದಿತ್ತು. ಒಂದು ಪ್ರಕೃತಿ ಮಧ್ಯದಲ್ಲಿ ಅದು ಮಧ್ಯಮ ಆಗಿರ್ತಕ್ಕಂಥದ್ದು.
ಅನೇಕ ರೀತಿಯ ಕಷ್ಟಗಳನ್ನು ಹೊತ್ತು ಶ್ರೀಮಠಕ್ಕೆ ಬರುವ ಭಕ್ತರು ಹಸಿವಿನಿಂದ ಹೋಗಬಾರದು ಎಂಬ ಕಾರಣಕ್ಕೆ ಶ್ರೀಮಠದಲ್ಲಿ 3 ಹೊತ್ತು ಅನ್ನದಾಸೋಹವನ್ನು ನಡೆಸಲಾಗುತ್ತೆ. ನೋಡಿದ್ರಲ್ಲ, ಇಷ್ಟೆಲ್ಲ ಇತಿಹಾಸ ಹಾಗೂ ವಿಶೇಷತೆಯನ್ನು ಹೊಂದಿರುವ ಈ ಕ್ಷೇತ್ರ ಇರುವುದಾದ್ರೂ ಎಲ್ಲಿ ಅಂತೀರಾ? tumakuru ಜಿಲ್ಲೆಯ turuvekere ತಾಲೂಕಿನ Nonavinakere ಎಂಬ ಗ್ರಾಮದಲ್ಲಿ ಕಾಡು ಸಿದ್ದೇಶ್ವರ ಸ್ವಾಮಿಯು ನೆಲೆಸಿ ಬರುವ ಲಕ್ಷಾಂತರ ಭಕ್ತರನ್ನ ಆಶೀರ್ವದಿಸಿ ಸಂತೈಸುತ್ತಿದ್ದಾರೆ.